ಹಲಸು ನೀವೇ ನರ್ಸರಿ ಮಾಡಿದ್ದ ಇದು?
ಇಲ್ಲ, ನಾನು ತಗೊಂಡು ಬಂದಿದ್ದು. ಹಾಂ,
ತಗೊಬಂದಿದ್ದು. ಹಾಂ, ಯಾವ ಗಿಡ ಇದು?
ವಿಯೆಟ್ನಾಂ ಅರಳಿ.
ವಿಯೆಟ್ನಾಂ ಅರಳಿ.
ಹ್ಞೂ,
ಇದು ಏನು ರುಚಿ ಜಾಸ್ತಿ ಇರುತ್ತಾ ಹೇಗೆ ಇದು?
ಏನಂತ ಗೊತ್ತಿಲ್ಲ, ಕಸಿ ಗಿಡ.
ಹಾಂ ಹಾಂ,
ಬುಡದಲ್ಲೇ ಕಾಯಿ ಇದೆ.
ನೆಲದಲ್ಲೇ ಕಾಯಿ ಬರುತ್ತೆ.
ಹ್ಞೂ,
ನಾವು ಬೇರೆಯವ್ರು ಹೇಳಿದಾಗ ನಂಬ್ತಿರ್ಲಿಲ್ಲ, ನೆಲದಲ್ಲಿ ಕಾಯಿ ಬರುತ್ತೆ ಅಂದರೆ.
ನಂಬ್ತಿರಲ್ಲ. ಹೌದು,
ಈಗಲೇ ಇದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಮಿಡಿ ಕಾಣ್ತಾ ಇದೆ.
ಇದೆ. ಈಗ ಇಲ್ಲಿ ಮೇಲೂ ಇದೆ, ಆದರೆ ಇದ್ರಾಗ ಒಂದು ಅಥವಾ ಎರಡು ಕಾಯಿ ಬಿಡ್ತೀನಿ, ಉಳಿದೆಲ್ಲ ಸಾಂಬಾರಿಗೆ ಕುಯ್ಬೇಕು.
ಹಾಂ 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 ಹಾಂ, ಎಲ್ಲ ಕುಯ್ಬೇಕು ಅವಾಗವಾಗ, ಇಲ್ಲ ಅಂದರೆ ದೊಡ್ಡ ಕಾಯಿ ಡೆವಲಪ್ ಆಗಲ್ಲ, ಬೇಗ ವೀಕ್ ಆಗುತ್ತೆ.
ಅಲ್ಲ, ಮರನೇ ವೀಕ್ ಆಗುತ್ತೆ. ಹ್ಞೂ, ಎರಡು ವರ್ಷ ಬಿಟ್ಟು ಆಮೇಲೆ ಬಿಡೋಣ.
ಹಾಂ ಹಾಂ, ಎರಡು ವರ್ಷದ ನಂತರ ಗಿಡ ದೊಡ್ಡಾದಂಗೂ ಕಾಯಿ ಜಾಸ್ತಿ ಬಿಡ್ತಾ ಹೋಗ್ಬೋದು.
ಹ್ಞೂ, ಇದು ಒಂದೂವರೆ ವರ್ಷ ಆಯಿತು ನೆಟ್ಟು.
ಹಾಂ ಹಾಂ
ಕಳೆದ ಈ ಜೂನಲ್ಲ, ಹಿಂದಿನ ವರ್ಷ ಜೂನಲ್ಲಿ ನೆಟ್ಟಿದ್ದು.
ಹಾಂ, ಎಷ್ಟು ಒಂದೂವರೆ ವರ್ಷ ಆಯಿತಾ ಇದು?
ಹ್ಞೂ ಹ್ಞೂ ಹ್ಞೂ
ಹಾಂ, ಒಂದೂವರೆ ವರ್ಷ. ಇದು ಇವ್ರ ತೋಟದಲ್ಲಿ ಅಲ್ಲಲ್ಲಿ ಈ ಥರ ಜೇನುಪೆಟ್ಟಿಗೆ ಹಾಕಿದ್ದಾರೆ.
ತೋಟಕ್ಕೆ ಅದಕ್ಕೊಂದು ಔಷಧಿ ಕೊಟ್ಟಿದ್ದರು, ಟೊಮೆಟೊ ಹಣ್ಣಿಗೆ ಹಾಕಿಬಿಡೋಣ ಅಂತ. ಅಂದರೆ ಅದು ಕಹಿ ಔಷಧಿ, ವಿಷ ಅಲ್ಲ.
ಹಾಂ, ಜೇನುಪೆಟ್ಟಿಗೆ. ಹಾಂ
ಇಲ್ಲ, ನಾಳೆ ಹೋಗಲ್ಲ, ಇರ್ತೇನೆ.
ಹಾಂ, ಜೇನುಪೆಟ್ಟಿಗೆ ಮಾಡಿದ್ದಾರೆ. ಇದನ್ನ ನೋಡಿ, ತುಂಬ ಚೆನ್ನಾಗಾಯಿತು.
ಮತ್ತೆ ತೋಟಕ್ಕೆ ಬರಲ್ಲ.
ಈಗ ಕತ್ಲಾಗ್ತಾ ಬಂತು, ಜೇನು ಹುಳ ಓಡಾಡೋದನ್ನು ನಿಲ್ಲಿಸಿದ್ದಾವೆ.
ನಾವು ನಾವು ಮುಟ್ಟಿದ್ರೆ ಊಟ ಮಾಡೋಕ್ಕಾಗಲ್ಲ, ಸಿಹಿ.
ಈಗ ಇನ್ನು ಬೆಳಕು ಬಿಡೋಷ್ಟೊತ್ತಿಗೆ ಶುರು ಮಾಡ್ತವೆ. ಈಗ ಕತ್ಲಾದ ಕೂಡಲೇ ಅವು ನಿಲ್ಲಿಸಿದ್ದಾವೆ. ಇದು ಭಾಳ ಸಿಂಪಲ್ ಮೆಥಡಲ್ಲಿ ಮಾಡಿದ್ದಾರೆ.
ಹಾಂ, ಒಂದು ಸೈಡಿಗೆ ಎರಡೂವರೆ ಹಾಕಿ ಮಾಡಿದ್ರೆ ಈಗ ಅವು ಮತ್ತೆ
ನನ್ನ ಅಂದಾಜು ಕಡಿಮೆ ಖರ್ಚಲ್ಲಿ ಇದು ಆಗ್ಬೋದು. ಈ ಥರ ಪೆಟ್ಟಿಗೆ ತೋಟದಲ್ಲಿ ಸಹ ಜಾಸ್ತಿ ಸಂಖ್ಯೆ ಇಡೋಕ್ಕಾಗುತ್ತೆ. ಈಗ ಹೆಚ್ಚು ದುಡ್ಡು ಕೊಡ್ತಂದರೆ ಒಂದು ಒಂದು ಜೇನು ಹುಳ ಇರೋ ಪೆಟ್ಟಿಗೆಗೆ ನಾಲ್ಕು ಸಾವಿರ ಐದು ಸಾವಿರದವರೆಗೂ ಇದೆ.
ನಾನು ಟೊಮೆಟೊ ಹಣ್ಣು ಹಾಗೆ ಇಂಜೆಕ್ಷನ್ ಸಿರಿಂಜಲ್ಲಿ ಹಾಕಿ ಇಟ್ಟು ಬರ್
ಈ ಥರ ಮಾಡಿದ್ರೆ ಕಡಿಮೆ ಖರ್ಚಲ್ಲಿ ಆಗುತ್ತೆ. ಇಷ್ಟೊತ್ತು ನಾನು ನನ್ನ ಸ್ನೇಹಿತರು ಬೊಂಬಡಿ ಹೊಡ್ಕೊಂಡ್ವಿ, ಕಸಿ ಕಟ್ಟಬೇಕು, ಕಂಚಿಗ್ರಿ ಕಸಿ ಕಟ್ಟಬೇಕು ಅಂತ. ಇವ್ರು ನೋಡಿ ಇಲ್ಲಿ ಕಸಿ ಕಟ್ಟಿದ್ದಾರೆ. ಕಾಫಿಯ ಒಳ್ಳೆ ತಳಿಯ ಚೆನ್ನಾಗಿ ಪ್ರತಿ ವರ್ಷವೂ ಚೆನ್ನಾಗಿ ಬಿಡೋ ಒಂದು ಗಿಡದಲ್ಲಿ ಅದಕ್ಕೆ ಈ ಅದ್ರ ಕಂಚಿಗರಿಗೆ ಒಂದು ಸಾಧಾರಣ ಗಿಡ ತಗೊಂಡು ಕಸಿ ಕಟ್ಟೋದ,
ಅಲ್ಲ, ಇದು ಕಸಿ ಕಟ್ಟಿದ್ದಲ್ಲ, ಇದು ಬೇರು ಬರ್ಸೋರು. ಹಾಂ, ರೂಟಿಂಗು ಬಾಲ್ ಹಾಕಿ ಬೇರು ಬರ್ಸೋದು.
ಬೇರು ಬರ್ಸೋದ.
ಇದು
ಒಂದು ನಿಮಿಷ ಸ್ವಾಮಿ, ನಾನು ಹೇಳಿದ್ದು ತಪ್ಪಾಯ್ತಿದ್ದು, ನೀವು ಹೇಳಿ. ಇದೀಗ ಏನು ಮಾಡಿದ್ದೀರಾ? ಇದು ಏನೇನಿದು?
ಇದು
ಹಾಂ
ಇಲ್ಲೊಂದು ಗಣ್ಣು ಇರುತ್ತೆ, ಗಣ್ಣಿಂದ ಕೆಳಗೆ ಈ ಸಿಪ್ಪೆ ಕೆರೆ ತೆಗೆದು ಅದಕ್ಕೆ ಕೆರಾಡಿಕ್ಸು ಪೌಡ್ರು ಹಚ್ಚಿ, ಇದು ರೂಟಿಂಗ್ ಬಾಲ್ ಅಂತೀವಿ.
ಹಾಂ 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 ಹಾಂ
ಇದಕ್ಕೆ ಕೋಕಾಫಿಟ್ಟು ಪುಡಿ ಹಾಕಿ ತುಂಬಿ ಒಳಗೆ ಲಾಕ್ ಮಾಡಿ ಇದು ಕಟ್ಟಿರೋದು.
ಹಾಂ ತುಂಬಿ. ಹಾಂ ಹಾಂ
ಬೀಗ ಬೇರು ಬಂದರೆ ಇಲ್ಲಿ ಹೊರಗಡೆ ಕಾಣುತ್ತೆ. ಆ ನಂತರ ಇದನ್ನ ಕಟ್ ಮಾಡೋದು, ನಮಗೆ ಎಲ್ಲಿ ಬೇಕೋ ಅಲ್ಲಿಗೆ ನೆಡೋದು.
ಹಾಂ, ಓ, ಡೈರೆಕ್ಟ್ ಕಟ್ ಮಾಡಿ ಇದೇ ಗಿಡ ನೆಟ್ಟು ಬಿಡೋದು.
ಹಾಂ, ಇದನ್ನೇ ನೆಡ್ಬೋದು.
ಹಾಂ
ನಾವು ಕಸಿ ಕಟ್ಟೋದೇ ಆದರೆ ಇದು ಒಂದು ಎರಡು ಇದೊಂದು ಮೂರು ಮೂರು ಗಿಡ ಕಸಿ ಕಟ್ಟಕ್ಕೆ ಸಿಗುತ್ತೆ.
ಹಾಂ ಹಾಂ ಹಾಂ,
ಇದು ನಮ್ಮ ಸ್ನೇಹಿತರಿಗೆ ಒಬ್ರಿಗೆ ಬೇಕು ಅಂದಿದ್ದಾರೆ, ಅವರಿಗೋಸ್ಕರ ಮಾಡ್ತಾ ಇರೋದು.
ನಿಮ್ಮ ಸ್ನೇಹಿತರು ಕೇಳಿರೋದಕ್ಕೋಸ್ಕರ ರಿಸ್ಕ್ ತಗೊಂಡು ಹಾಂ
ಹಾಂ, ಒಂದು ನಮಗೂ ಒಂದು ಆಗಲಿ ಅಂತ ಹೇಳಿ ನೋಡೋಣ, ಬೇರು ಬರುತ್ತಾ ಏನಾಗುತ್ತೆ ನೋಡೋಣ ಅಂತ ನಮ್ಮದೊಂದು ಪ್ರಯೋಗ.
ಪ್ರಯೋಗ.
ಹ್ಞೂ
ಇದನ್ನ ತೆಂಗಲ್ಲಿ ಮಾಡ್ತಾ ಇದ್ದಾರೆ. ಯಾವುದು ತೆಂಗಿನ ಚಿಪ್ಪು ಏನು ಅದರ ಇನ್ನೂ ದೊಡ್ಡದಾಗಿ ಮೆಣಸಿನ ಬೀಳಿಗೆ ಮಾಡ್ತಾರೆ, ಮೆಣಸಿನ ಬೀಳಿಗೆ ಮಾಡ್ತಾರೆ ಈ ಮೆಥಡು.
ಹಾಂ ಹೌದು. ಹ್ಞೂ ಹ್ಞೂ ಮೆಣಸು ಮಾಡ್ತಾರೆ. ಹ್ಞೂ ಹೌದು.
ಅದನ್ನ ನೀವೀಗ ಕಾಫಿಗೆ ಅಳವಡಿಸ್ಕೊಂಡಿದ್ದೀರ.
ಕಾಫಿಗೆ ಮಳೆಗಾಲದಾಗಾದರೂ ನೀರು ಹಾಕೋದು ಬೇಡ.
ಹಾಂ ಹಾಂ
ಇವಾಗ ಎಲ್ಲರೂ ವಾರಕ್ಕೊಂದು ದಿವಸ ಇಲ್ಲೇ ಒಂದು ಬಾಟ್ಲಿಯಲ್ಲಿ ನೀರಿಟ್ಟು ಬಯರ್ಗೆಲ್ಲ ನೀರು ಹಾಕೋದು.
ಹಾಂ ಹಾಂ ನಾವು ಸ್ವಾಮಿ ಗಿಡ ನೆಟ್ಟರೆ ಗಿಡ ನೆಟ್ಟರೆ ಗಿಡಕ್ಕೆ ನೀ ವರ್ಷಕ್ಕೆ ಎರಡು ಸರಿ ನೀರು ಹಾಕೋದೇ ಕಷ್ಟ. ನೀವು ಪ್ರತಿದಿನ ಗಿಡದ ಬಡ್ಡೆಗೆ ಬಂದು ನೀರು ಹಾಕಿ ಹೋಗೋಷ್ಟು ಪೇಷನ್ಸ್ ಇದೆ.
ಇಲ್ಲ, ಇಲ್ಲೇ ಒಂದು ಬಾಟ್ಲಿ ಇಟ್ಟು ಇದರೊಳಗೆ ನೀರು ಬಂದಾಗ ಸ್ವಲ್ಪ ಹಾಕ್ತಿರೋದು.
ಹಾಂ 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 ನೀರು ಮಾತ್ರ, ಮತ್ತು ಅದಕ್ಕೆ ಗೊಬ್ಬರ ಗಿಬ್ಬರ ಏನೂ ಬೇಕಲ್ಲ.
ಹ್ಞೂ ನೀರು ಮಾತ್ರ, ಏನಿಲ್ಲ ಏನಿಲ್ಲ ಏನಿಲ್ಲ.
ಹಾಂ ಹಾಂ
ಇದು ನೋಡಿ, ಇದಕ್ಕೆ ನೋಡಿ, ಇಲ್ಲಿ ನಿಮಗೆ ನಾನು ಹೇಳೋದು ಇದು ಎಷ್ಟು ದಪ್ಪ ಹೆಂಗೆ ಬರುತ್ತೆ.
ಇದು ಕಣ್ಣು ಅಂದರೆ ಕಣ್ಣುಗಳು ಇಷ್ಟಿಷ್ಟು ಹತ್ತಿರ ಇದೆ.
ಹ್ಞೂ
ಹಾಂ, ಹೂವಿಗೆ ನೆಕ್ಸ್ಟಿಗೆ ಬಂಚು ಇಷ್ಟು ಹತ್ತಿರದಲ್ಲಿ ಬಂದಿದೆ.
ಹೌದು ಹೌದು.
ನೀವೀಗ ಈ ಗಿಡದ.